Hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಏನು ಅಂತ ನಿಮಗೆ ತಮ್ಲೇನು ಟೈಟಲ್ ನೋಡಿದ ತಕ್ಷಣ ಗೊತ್ತಾಗಿರುತ್ತಲ್ಲ. ಹೌದು ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಏನಪ್ಪ ಅಂತಂದರೆ ನನ್ನ ಗೋಲ್ಡ್ ಕಲೆಕ್ಷನ್. ಸೊ ನನ್ನ ಗೋಲ್ಡ್ ಕಲೆಕ್ಷನ್ ಏನಿದೆ ಅಂತ ನೋಡಿ. ಟಡಾ! ಸೊ ಇದು ನನ್ನ ಗೋಲ್ಡ್ ಕಲೆಕ್ಷನ್. ಸೊ ಏನೆಲ್ಲ ಗೋಲ್ಡ್ ನನ್ನ ಹತ್ರ ಇದೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಸೊ ಬನ್ನಿ ವೀಡಿಯೋಗೆ ಹೋಗೋಣ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಬನ್ನಿ, ಇವಾಗ ನನ್ನ ಗೋಲ್ಡ್ ಕಲೆಕ್ಷನ್ ಹೇಗಿದೆ ಏನು ಅಂತೆಲ್ಲ ನಿಮಗೆ ತೋರಿಸ್ತೀನಿ. ಸೊ ವಿಡಿಯೋ ಪೂರ್ತಿ ನೋಡಿ. ಬಿದ್ದೋಗ್ತಾ ಇದೆ ಫ್ರೆಂಡ್ಸ್, ಇಟ್ಕೊಳ್ಳೋಕ್ಕಾಗ್ತಾಯಿಲ್ಲ, ಎಲ್ಲ ಜಾರೋಗಿ ಬಿದ್ದೋಗ್ತಾಯಿದೆ. ಸೊ ಬನ್ನಿ ತೋರಿಸ್ತೀನಿ ನಿಮಗೆ ಫ್ರೆಂಡ್ಸ್. ಇದು ನೆಕ್ಲೆಸ್ಸು. ಸೊ ಇದನ್ನು ನಾನು ಕೊನೆಯಲ್ಲಿ ತೋರಿಸ್ತೀನಿ. ಸೊ ವಿಡಿಯೋ ಪೂರ್ತಿ ನೋಡಿ, ಕೊನೆಯಲ್ಲಿ ನಾನು ನನ್ನ ನೆಕ್ಲೆಸ್ನ ತೋರಿಸ್ತೀನಿ. ಈಗ ಚಿಕ್ಕ ಚಿಕ್ಕ ನನ್ನ ಗೋಲ್ಡ್ ಕಲೆಕ್ಷನ್, ನಂದು ಇಯರಿಂಗ್ ಗೋಲ್ಡ್ ಕಲೆಕ್ಷನ್ ತೋರಿಸ್ತೀನಿ. ಸೊ ಮೊದಲನೇದು ನನ್ನ ಮದುವೆಗೆ ಅಂತ ಮಾಡಿಸಿರುವಂತಹ ಗೋಲ್ಡ್ ಇಯರಿಂಗ್ಸು, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಒಂದು ನಿಮಿಷ, ಒಂದೇ ಒಂದು ನಿಮಿಷ. ಸೊ ಫ್ರೆಂಡ್ಸ್, ಇದು ನನ್ನ ಮದುವೆ ಮದುವೆಗೆ ಅಂತ ಮಾಡಿಸಿರುವಂತಹ ಗೋಲ್ಡು ಇಯರಿಂಗು. ನನ್ನ ಮದುವೆ ಟೈಮಲ್ಲಿ ಮಾಡಿಸಿರೋದು. ನನಗೆ ಇಷ್ಟ ಆಯಿತು ಈ ಡಿಸೈನು. ಇದು ಚಿಕ್ಕದಾಗಿ ಪುಟ್ಟದಾಗಿ ಚೆನ್ನಾಗಿದೆ ಅಂತ ಅನಿಸ್ತು. ನಾನು ಜಾಸ್ತಿ ಖರ್ಚು ಮಾಡಿಸೋದು ಬೇಡ ಅಂತ ಅಂದ್ಕೊಂಡೆ ಗೋಲ್ಡು, ಅದಕ್ಕೆ ಈ ಥರ ಸಿಂಪಲ್ ಆಗಿರೋದು ತೊಗೊಂಡಿದ್ದೀನಿ. ಸೊ ಇದು ನನ್ನ ಮದುವೆಗೆ ಮದುವೆ ಟೈಮಲ್ಲಿ ತೊಗೊಂಡಿರೋಂತಹ ಗೋಲ್ಡ್ ಇಯರಿಂಗ್ಸು. ಫ್ರೆಂಡ್ಸ್, ಇವಾಗ ನಾನು ಈ ಗೋಲ್ಡ್ ಚೈನ್ ಹಾಕ್ಕೊಂಡಿದ್ದೀನಲ್ಲ, ಇದು ಕೂಡ ನಾನು ವೀಡಿಯೋದಲ್ಲಿ ತೋರಿಸ್ತೀನಿ. ಈ ಗೋಲ್ಡ್ ಚೈನ್ ಹಾಕ್ಕೊಂಡಿದ್ದೀನಲ್ಲ, ಅದು ಕೂಡ ನನ್ನ ಮದುವೆಗೆ ಅಂತಲೇ ಮಾಡಿಸಿರೋದು. ಸೊ ಇದು ಕೂಡ ನನ್ನ ಗೋಲ್ಡ್ ಕಲೆಕ್ಷನು. ಸಿಂಪಲ್ಲಾಗಿ ಯಾವಾಗಲೂ ಮನೆಯಲ್ಲಿರುವಾಗಲಿ ಹೊರಗಡೆ ಹೋಗುವಾಗಲಿ ಯಾವಾಗಲೂ ಸಿಂಪಲಾಗಿರೋದು ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಸೊ ಇದನ್ನು ನಾನು ಮದುವೆ ಟೈಮಲ್ಲೇ ಮಾಡಿಸ್ಕೊಂಡೆ. ಸಿಂಪಲ್ಲಾಗಿ ಒಂದು ಚೈನು, ಅಮೌಂಟ್ ಬಜೆಟ್ ನೋಡಿಕೊಂಡು ಸಿಂಪಲ್ಲಾಗಿ ಇದೊಂದು ಗೋಲ್ಡ್ ಚೈನ್ ಮಾಡಿಸ್ಕೊಂಡೆ. ಸೊ ಇದನ್ನು ಕೂಡ ನಾನು ವೀಡಿಯೋದಲ್ಲಿ ಸೈಡಲ್ಲಿ ತೋರಿಸ್ತೀನಿ. ಇದಾದಮೇಲೆ ನೆಕ್ಸ್ಟು ನಂದು ನನ್ನ ಇಯರಿಂಗ್ ಅಂತಂದರೆ, ಸೊ ಇದು ಮದುವೆಗೆ ಮುಂಚೆ ತೊಗೊಂಡಿರೋದು. ಯಾವಾಗೂ ಸಿಂಪಲಾಗಿ ಯಾವಾಗ ತೊಗೊಂಡಿರೋದಂದರೆ ಮದುವೆಗಿಂತ ಮುಂಚೆನೇ ಒಂದು ಸ್ವಲ್ಪ ಹತ್ರದಲ್ಲಿ. ಅಂದರೆ ಇದು ನನಗೆ ಗಿಫ್ಟಾಗಿ ಬಂದಿರೋದು, ಯಾರೋ ಮಾಡಿಸ್ಕೊಟ್ಟಿರೋದು, ನಮ್ಮಮ್ಮ ಫ್ರೆಂಡು ಇಯರಿಂಗ್ನ ಮಾಡಿಸ್ಕೊಟ್ಟಿರೋದು. ಸೊ ಚಿಕ್ಕ ವಯಸ್ಸಲ್ಲೇ ಅನಿಸುತ್ತೆ, ನನಗೆ ಇದ್ರ ಬಗ್ಗೆ ಅಷ್ಟು ಸರಿ ಗೊತ್ತಿಲ್ಲ. ಸೊ ಸಿಂಪಲಾಗಿರೋದು ಇದೊಂದು ಗೋಲ್ಡ್ ಇಯರಿಂಗ್ಸು. ಇದಾದಮೇಲೆ ಇನ್ನೊಂದಿದೆ ನೋಡಿ. ಸೊ ಇದೊಂದು ಗೋಲ್ಡ್ ಇಯರಿಂಗ್ ಇದೆ. ಸೊ ನೋಡಿ, ಈ ಥರ ಇದೆ ಡಿಸೈನು. ಇದನ್ನು ನನ್ನ ಹಸ್ಬೆಂಡು ನನಗೆ ಕೊಡಿಸ್ಕೊಟ್ಟಿರೋದು, ಮದುವೆ ಆದಮೇಲೆ ನನ್ನ ಹಸ್ಬೆಂಡ್ ಕೊಡಿಸ್ಕೊಟ್ಟಿರೋದು. ಸೊ ಇದೊಂದು ಇಯರಿಂಗು. ಅದಾದಮೇಲೆ ಸೊ ಇದು ಅಷ್ಟೇ ನನ್ನ ಹಸ್ಬೆಂಡು ಮಾಡಿಸಿರೋದು, ಮದುವೆ ಆದ ಹೊಸದ್ರಲ್ಲಿ ಮಾಡಿಸಿರುವಂತಹ ಗೋಲ್ಡ್ ಇಯರಿಂಗ್ಸು ಕೊಡಿಸ್ಕೊಟ್ಟಿದ್ದು ನನ್ನ ಹಸ್ಬೆಂಡು. ಸಿಂಪಲಾಗಿರಲಿ ಅಂತ ಅಂದ್ಬಿಟ್ಟು ತರಿಸ್ಕೊಂಡಿದ್ದೀನಿ ನೋಡಿ. ಸೊ ನಾನು ಸೈಡಲ್ಲಿ ಹಾಕ್ತೀನಿ. ಸೊ ಇದೊಂದು ಇಯರಿಂಗ್ ಆಯಿತು. ಇದಾದಮೇಲೆ ನೋಡಿ, ಸೊ ಇದು ಡೈಲಿ ಯೂಸ್ಗೆ ಅಂತ ಸಿಂಪಲಾಗಿ ತೊಗೊಂಡಿರೋವಂಥದ್ದು. ಇದು ಅಮ್ಮ ಮಾಡಿಸಿರೋದು ಸಿಂಪಲಾಗಿ ಸಿಂಪಲಾಗಿ ಮೊದಲು ಹಾಕ್ಕೊತಾ ಇದ್ದೆ, ಇವಾಗ ಹಾಕ್ಕೊತಾ ಇಲ್ಲ ಇಯರಿಂಗು. ನೋಡೋಣ, ಯಾವಾಗಾದರೂ ಯೂಸ್ ಮಾಡೋಣ. ಸೊ ಇದೊಂದಾಯಿತು. ಫ್ರೆಂಡ್ಸ್, ಇವಾಗ ನನ್ನ ಫ್ರೆಂಡ್ಸ್ ಈಗ ನನ್ನ ಎಂಗೇಜ್ಮೆಂಟದು ರಿಂಗ್ ಇದೆ. ಸೊ ಅದನ್ನು ತೋರಿಸ್ತಾ ಇದ್ದೀನಿ. ಸೊ ಇದು ಎಂಗೇಜ್ಮೆಂಟ್ ರಿಂಗು, ಮದುವೆ ಟೈಮಲ್ಲಿ ಮಾಡಿಸಿರೋದು. ಇದು ಎಂಗೇಜ್ಮೆಂಟ್ ರಿಂಗು. ಇವಾಗ ನನಗೆ ಸ್ವಲ್ಪ ಚಿಕ್ಕದಾಗಿದೆ, ಬಟ್ ಇವಾಗ ಹಾಕ್ಕೊತಾ ಇಲ್ಲ ನೋಡಿ, ಸಿಂಪಲ್ ಆಗಿದೆ. ಎಲ್ಲ ನಾನು ಈಗಲೇ ಸಪ್ರೇಟಾಗಿ ಇಟ್ಬಿಡ್ತೀನಿ. ಹಾಗೆ ಫ್ರೆಂಡ್ಸ್, ಇದೊಂದು ಸಿಂಪಲ್ ಆಗಿದೆ ರಿಂಗು. ಇದು ನಾನೇನು ಯೂಸ್ ಮಾಡಲ್ಲ, ಇದು ಮದುವೆ ಆದಮೇಲೆ ತೊಗೊಂಡಿರೋಂಥದ್ದು. ಈ ರಿಂಗು ಪಾಪುಗೆ ಅಂತ ಗಿಫ್ಟ್ ಬಂದಿರೋದು. ಸೊ ನನ್ನ ಹಸ್ಬೆಂಡ್ ರಿಲೇಟಿವ್ ಅಲ್ಲಿ ಒಬ್ಬರು ಮಾಡಿಸ್ಕೊಟ್ಟಿರೋದು. ನನ್ನ ಸೈಜ್ಗೆ ಆಗೋ ಥರ ಮಾಡಿಸಿದ್ದಾರೆ. ಸೊ ಈಗ ಪಾಪುಗೆ ಹಾಕಲ್ವಲ್ಲ, ಸೊ ನಾನೇ ಯೂಸ್ ಮಾಡ್ತಾಯಿದ್ದೀನಿ. ಬಟ್ ದಿನ ಹಾಕೊಳ್ಳಲ್ಲ, ಒಂದು ಕಡೆ ಎತ್ತಿಟ್ಟಿದ್ದೀನಿ. ಪಾಪು ದೊಡ್ಡವಳಾದ್ಮೇಲೆ ಅವ್ಳಿಗೆ ಹಾಕೋಣ ಅಂತಿದ್ದೀನಿ. ಬಟ್ ಸದ್ಯಕ್ಕೆ ನಾನೇ ಉಪಯೋಗಿಸ್ತಾ ಇದ್ದೀನಿ. ಆಮೇಲೆ ಫ್ರೆಂಡ್ಸ್, ಇನ್ನೊಂದು ಇದೊಂದು ಚೈನು, ಡೈಲಿ ಯೂಸ್ಗೆ ಇದು ಚೈನು. ಇದು ನನಗೆ ಅಂತಲೇ ಮಾಡಿಸ್ಕೊಂಡಿರೋದು ಗೋಲ್ಡು, ಬಟ್ ಪಾಪುಗೆ ಇರಲಿ ಅಂತ ಅಂದ್ಬಿಟ್ಟು ಇಟ್ಬಿಟ್ಟಿದ್ದೀನಿ ನಾನು. ಸೊ ಇದು ಪಾಪುಗಂತಾನೆ ಪಾಪುಗಂತಾನೆ ಮಾಡಿಸಿರೋದು. ಬಟ್ ನನಗೂ ಆಗುತ್ತೆ, ಪಾಪುಗೂ ಆಗುತ್ತೆ, ಇಬ್ರಿಗೂ ಆಗೋಂಥದ್ದೇ ತೊಗೊಂಡಿದ್ದೀವಿ. ಯಾವಾಗ ಬೇಕಾದರೂ ಇಬ್ಬರು ಹಾಕೊಬೋದು ಅಂತ. ಬಟ್ ಅವಳು ಇನ್ನೂ ಚಿಕ್ಕವಳಲ್ಲ, ದೊಡ್ಡವಳಾದಮೇಲೆ ಅವಳಿಗೆ ಈ ಈ ಚೈನು ಗೋ. ಅದಾದಮೇಲೆ ಫ್ರೆಂಡ್ಸ್ ನೆಕ್ಸ್ಟು ಫ್ರೆಂಡ್ಸ್ ಇದೊಂದು ಇದೊಂದು ಇಯರಿಂಗ್ ಇದೆ, ಚಿಕ್ಕದು ನಾರ್ಮಲು ಡೈಲಿ ಯೂಸ್ ಮಾಡೋಂತಹ ಇಯರಿಂಗ್ ಇದು ನೋಡಿ, ಸಿಂಪಲ್ ಅಷ್ಟೆ, ಸುಮ್ಮನೆ ಇದಕ್ಕಿನ್ನೇನು ಬಂದಿಲ್ಲ. ಇದೊಂದು ಸ್ಟೋನ್ ಥರ ಬಂದಿದೆ. ಸೊ ಈ ಕಡೆ ಹಿಂಗಿದೆ, ಸಿಂಪಲ್ ಆಗಿರುವಂತಹ ಇಯರಿಂಗ್ಸು ಡೈಲಿ ಯೂಸ್ ಮಾಡೋಕ್ಕೆ ಅಂತಲೇ ತೊಗೊಂಡಿರೋದು. ಅಷ್ಟೇ ಫ್ರೆಂಡ್ಸ್, ನನ್ನ ಹತ್ರ ನಾನು ಜಾಸ್ತಿ ಇಲ್ಲ ನನ್ನ ಹತ್ರ ಅಷ್ಟೇ ಫ್ರೆಂಡ್ಸ್, ನನ್ನ ಹತ್ರ ಇನ್ನೂ ಜಾಸ್ತಿ ಇಲ್ಲ. ಇದಾದಮೇಲೆ ಇದೊಂದು, ಸೊ ಇದು ಮೂಗುತಿ. ಸೊ ಇದು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಮೂಗುತಿ, ಚೆನ್ನಾಗಿದೆ ಇದು ಮೂಗುತಿ. ಸೊ ಇದು ಮದುವೆ ಟೈಮಲ್ಲಿ ಮದುವೆಗೆ ಅಂತಲೇ ಮಾಡಿಸಿರೋದು.
ಸೊ ಇದೊಂದು ರಿಂಗ್ ಇದೆ, ಇದು ಪಾಪುದು, ನಂದೇನಲ್ಲ, ಪಾಪುಗೆ ಅಂತ ಅವರಪ್ಪ ಕೊಡಿಸಿರೋದು. ಸೊ ಗಿಫ್ಟಾಗಿ ಅವ್ರ ರಿಲೇಟಿವ್ ಕಡೆಯಿಂದ ಬಂದಿರೋದು. ಸೊ ಅವರು ಒಂದು ಸ್ವಲ್ಪ ಅಮೌಂಟ್ ಹಾಕಿ ಕೊಡಿಸಿದ್ದಾರೆ. ಸೊ ಇದೊಂದು ಪಾಪುದಿದ್ದು ಇಯರಿಂಗ್ಸ್. ನನ್ನ ಹತ್ರ ನಂದು ಇದ್ರಲ್ಲಿ ಪಾಪುದು ನಂದು ಎಲ್ಲ ಒಂದೇ ಕಡೆ ಇಟ್ಟಿದ್ದೀನಿ. ಸೊ ಫ್ರೆಂಡ್ಸ್, ಇಷ್ಟೇ ನಂದು ಗೋಲ್ಡ್ ಇಯರಿಂಗ್ಸ್ ಗೋಲ್ಡ್ ಇಯರಿಂಗ್ಸು ಮತ್ತು ಎರಡು ಚೈನು. ಅದಾದಮೇಲೆ ನೆಕ್ಲೆಸ್ ತೋರಿಸ್ತೀನಿ ಅನ್ನಲ್ಲ, ಸೊ ತೋರಿಸ್ತೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಎಲ್ಲ ಮದುವೆ ಆದಮೇಲೆ ನಾನು ಗೋಲ್ಡ್ ತೊಗೊಂಡಿರೋದು ಫ್ರೆಂಡ್ಸ್. ನನಗೆಂತ ಗೋಲ್ಡ್ ಮಾಡಿಸಿದ್ದು ಮದುವೆ ಆದಮೇಲೆ. ಅದಕ್ಕಿಂತ ಮುಂಚೆ ಯಾವುದು ಯಾವುದೇ ಥರ ಗೋಲ್ಡ್ ಇರಲಿಲ್ಲ, ನಾನು ಹಾಕ್ಕೊತನೂ ಇರಲಿಲ್ಲ. ನಾನು ಸ್ಕೂಲ್ಗೆ ಹೋಗೋ ಟೈಮಲ್ಲಿ, ಕಾಲೇಜ್ಗೆ ಹೋಗೋ ಟೈಮಲ್ಲಿ ನಾನು ಗೋಲ್ಡೇ ಹಾಕ್ಕೊಂಡು ಹೋಗ್ತಾ ಇರಲಿಲ್ಲ. ನನ್ನ ಹತ್ರ ಗೋಲ್ಡು ಇರಲಿಲ್ಲ, ನಾನು ಹಾಕ್ಕೊಂಡು ಹೋಗ್ತಾ ಇರಲಿಲ್ಲ. ನನ್ನ ಫ್ರೆಂಡ್ಸು ಮತ್ತು ಗೊತ್ತಿರೋರು ರಿಲೇಟಿವ್ ಅವರೆಲ್ಲ ನಿನ್ನ ಹತ್ರ ಗೋಲ್ಡ್ ಇಲ್ವಾ, ಯಾಕೆ ಗೋಲ್ಡ್ ಹಾಕ್ಕೊಳ್ಳಲ್ಲ ಅಂತೆಲ್ಲ ಕೇಳ್ತಾಯಿದ್ರು. ಆವಾಗ ನಾನು ಏನು ಉತ್ತರ ಕೊಡ್ತಾ ಇರಲಿಲ್ಲ, ನನಗೇನು ಹೇಳೋಕ್ಕಾಗ್ತಾಯಿಲ್ಲ, ಬೇ ತುಂಬ ಬೇಜಾರಾಗ್ತಾಯಿತ್ತು ಅವ್ರು ಕೇಳಿದಾಗೆಲ್ಲ. ಅಂದರೆ ಇರುತ್ತಲ್ಲ ಫ್ರೆಂಡ್ಸ್, ನನ್ನ ಫ್ರೆಂಡ್ಸು ನಂಗೆ ಗೊತ್ತಿರೋರೆಲ್ಲ ಗೋಲ್ಡೆಲ್ಲ ಹಾಕ್ಕೊಂಡು ಓಡಾಡ್ತಿದ್ದಾಗ ನನಗೆ ನನಗೆ ಕೇಳಿದ್ರೆ ಯಾಕೆ ನೀನು ಗೋಲ್ಡ್ ಹಾಕ್ಕೊಳ್ಳಲ್ಲ ಅಂತ ಕೇಳಿದಾಗ ನಾನೇನು ಹೇಳ್ತಾ ಇರಲಿಲ್ಲ, ತುಂಬ ಸೈಲೆಂಟಾಗಿರ್ತಾಯಿದ್ದೆ. ಬಟ್ ಮನಸ್ಸಲ್ಲೇ ತುಂಬ ಬೇಜಾರು ಮಾಡ್ಕೊತಾ ಇದ್ದೆ. ನಾಳೆ ದಿವಸ ನಾನು ಏನಾದರೂ ಸಂಪಾದನೆ ಮಾಡಿ ನಾನು ಗೋಲ್ಡ್ ಮಾಡಿಸ್ ಮಾಡ್ಕೊಬೇಕು, ನನಗೆ ಅಂತ ನಾನು ಗೋಲ್ಡ್ ಮಾಡ್ಕೊಬೇಕು ಅಂತ ಅವಾಗೆಲ್ಲ ಥಿಂಕ್ ಮಾಡ್ತಾಯಿದ್ದೆ. ಇವಾಗ ಮದುವೆ ಆದಮೇಲೆ ಗೋಲ್ಡೆಲ್ಲ ನನಗೆ ಬಂದಿದೆ. ಅಂದರೆ ನಾನು ನನ್ನ ಕಷ್ಟಾರ್ಜಿತದಲ್ಲಿ ನಾನು ಗೋಲ್ಡು ನನ್ನ ಮಗ್ಳಿಗೆ ಮಾಡಿಸ್ಬೇಕು ಅನ್ನೋದು ನನಗೆ ಆಸೆ ಫ್ರೆಂಡ್ಸ್. ಸೊ ಪಾಪುಗೆ ಗೋಲ್ಡೆಲ್ಲ ನಾನು ಮಾಡಿಸ್ಬೇಕು. ಅವರಪ್ಪ ಮಾಡಿಸೇ ಮಾಡಿಸ್ತಾರೆ, ಅವ್ರ ಅಜ್ಜಿ ತಾತ ಎಲ್ಲ ಮಾಡಿಸಿ ಕೊಟ್ಟೆ ಕೊಡ್ತಾರೆ, ಕೊಟ್ಟಿದ್ದಾರೆ ಕೂಡ. ಆದರೂ ನಾನು ಮಾಡಿಸ್ಬೇಕು, ನಾನು ಮಾಡಬೇಕು ತಾಯಿಯಾಗಿ. ಸೊ ಹೇಗಾದರೂ ನನ್ನ ಪಾಪುಗೆ ಅಂತ ಗೋಲ್ಡ್ ಮಾಡಿಸೋಣ ಅಂತ ಇದ್ದೀನಿ. ಯಾಕಂದರೆ ನನ್ನ ಮಕ್ಕಳು ನನ್ನ ಥರ ಫೇಸ್ ಮಾಡಬಾರ್ದು, ಕೆಲವೊಂದು ಒಂಥರ ಅದು ಹೇಳೋಕ್ಕಾಗಲ್ಲ ಬಿಡಿ. ಸೊ ಆ ಟೈಮಲ್ಲಿ ನಾನು ಪಟ್ಟಂತಹ ನೋವು ಅವಳು ಪಡೋದು ಬೇಡ. ಅವಳು ಚೆನ್ನಾಗಿ ಗೋಲ್ಡೆಲ್ಲ ಹಾಕ್ಕೊಂಡು ಓಡಾಡಲಿ, ಅಟ್ಲೀಸ್ಟ್ ಇಯರಿಂಗ್ಸು. ನನ್ನ ಮದುವೆ ಟೈಮಲ್ಲೂ ಕೂಡ ನಾನು ಗೋಲ್ಡ್ ಕೇಳ್ತಾ ಇರಲಿಲ್ಲ ಮಾಡಿಸಿ ಅಂತ. ಹುಡುಗ ಕಡೆಯವರೇ ರಿಲೇಟಿವ್ಸಲ್ಲಿ ಅಟ್ಲೀಸ್ಟ್ ಗೋಲ್ಡ್ ಇಯರಿಂಗ್ಸ್ ಇಲ್ಲಾಂದರೂ ಹೆಂಗೆ ಮದುವೆಗೆ ಅಂತ ಕೇಳಿದ್ದಕ್ಕೆ ಅವಾಗ ನನಗೆ ಗೋಲ್ಡೆಲ್ಲ ಮಾಡಿಸಿದ್ದು. ಏನಿಲ್ಲ, ಇದೊಂದು ಚೈನು ಮತ್ತು ಇಯರಿಂಗ್ಸು, ಇವಿಷ್ಟೇ ಗೋಲ್ಡ್ ಮಾಡಿಸಿದ್ದು. ನಾನು ಜಾಸ್ತಿನೂ ಖರ್ಚು ಮಾಡಿಸ್ಲಿಲ್ಲ. ಯಾಕಂದರೆ ಫ್ರೆಂಡ್ಸ್, ನಾನು ತಂದು ಸಾಕಿರೋದೇ ಹೆಚ್ಚು. ಅಂಥದ್ರಲ್ಲಿ ನಾನು ಆ ಗೋಲ್ಡ್ ಬೇಕು, ಇದು ಬೇಕು, ಅದು ಬೇಕು ಅಂತ ಕೇಳೋಕ್ಕಾಗುತ್ತಾ? ನನಗೆ ಅಣ್ಣ ಹಾಕ್ತಿರೋದೇ ಹೆಚ್ಚು, ಇನ್ನು ಚಿನ್ನ ಎಲ್ಲ ಬೇಕು ಅಂತ ನಾನು ಕೇಳೋಕ್ಕೆ ಹೋಗಲ್ಲ. ಸೊ ಅದಕ್ಕೆ ಕೇಳಿಲ್ಲ. ಸೊ ಅದಾದಮೇಲೆ ಅವರೇ ಕೊಡಿಸ್ಕೊಟ್ಟಿದ್ದಕ್ಕೆ ಅಷ್ಟು ಇರೋದ್ರಲ್ಲೇ ಖುಷಿ ಪಟ್ಟಿದ್ದು. ಸೊ ನನ್ನ ಮದುವೆ ಅಂತಲೇ, ನನ್ನ ಮದುವೆ ಟೈಮಲ್ಲೇ ನಾನು ಗೋಲ್ಡ್ ಹಾಕ್ಕೊಂಡಿದ್ದು. ಸೊ ಆವಾಗ ನನಗೆ ಖುಷಿ ತುಂಬ, ಅವತ್ತಂದರೆ ಇನ್ನೂ ಖುಷಿ ಆಗೋಯ್ತು. ಅಯ್ಯೋ, ನನ್ನ ಮದುವೆ ಟೈಮಲ್ಲಿ ಗೋಲ್ಡ್ ಹಾಕ್ಕೊಂಡಿದ್ದೀನಲ್ಲ, ಫಸ್ಟ್ ಟೈಮ್ ಗೋಲ್ಡ್ ಹಾಕ್ಕೊಂಡಿದ್ದೀನಲ್ಲ ಅನ್ನೋ ಖುಷಿ ಅವಾಗಿತ್ತು. ಅದೊಂಥರ ಅದೊಂಥರ ಮೆಮೊರಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವಾಗ ನೆಕ್ಲೆಸ್ ತೋರಿಸ್ತೀನಿ ಒಂದು ನಿಮಿಷ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ತೋರಿಸ್ತೀನಿ. ಸೊ ನೋಡಿ, ಸಿಂಪಲ್ ಆಗಿದೆ. ನಾನು ಇದರಲ್ಲಿ ತೋರಿಸ್ತೀನಿ ನೋಡಿ. ಸಿಂಪಲಾಗಿ ಇಷ್ಟುದ್ದ ಬರುತ್ತೆ ನೆಕ್ಲೆಸ್. ಇದು ಒಂಥರ ಚೆನ್ನಾಗಿದೆ. ಸ್ಟೋನ್ ಸ್ಟೋನ್ ಎಲ್ಲ ಇದೆ ಇದರಲ್ಲಿ. ಅದೇನು ಅದೆಲ್ಲ ಅದೆಲ್ಲ ಬಿಟ್ಟು ಈ ಗೋಲ್ಡ್ದೇ ಕೌಂಟ್ ಆಗಿರೋದು. ಸ್ಟೋನ್ಸ್ ಎಲ್ಲ ಏನು ಇದಿಲ್ಲ, ಮೀನ್ಸ್ ಅಂದರೆ ಸ್ಟೋನ್ದೇನು ಕೌಂಟ್ ಆಗಿಲ್ಲ, ಹಾಗೆ ಗ್ರಾಮ್ ಲೆಕ್ಕನೇ ತೊಗೊಂಡಿರೋದು.
ಸ್ಟೋನ್ಸ್ ಬಿಟ್ಟು ಫುಲ್ ಗ್ರಾಮ್ದೇ ಇರೋದೇ ನೋಡಿ ತೊಗೊಂಡಿರೋದು. ಯಾಕಂದರೆ ಕೆಲವೊಂದು ನೆಕ್ಲೆಸ್ಸಲ್ಲಿ ಸ್ಟೋನ್ಸ್ ಎಲ್ಲ ಇತ್ತು ಅಂತಂದರೆ ಅದನ್ನು ಕೌಂಟ್ ಮಾಡಿ ಹಾಕ್ಬಿಡ್ತಾರೆ. ಆಮೇಲೆ ಮತ್ತೆ ನಾವು ಸ್ಟೋನ್ಗೆ ಸ್ಟೋನ್ಸ್ಗೆಲ್ಲ ವ್ಯಾಲ್ಯೂ ಬರಲ್ಲ. ಬಟ್ ಅದಕ್ಕೆ ಈ ಸ್ಟೋನ್ಸ್ಗೆಲ್ಲ ಇಲ್ಲದೇ ಗ್ರಾಮ್ ಲೆಕ್ಕ ನೋಡಿಕೊಂಡೆ ತೊಗೊಂಡಿರೋದು. ಸೊ ಅಂದರೂ ಕೂಡ ನಾನು ಹೇಳೋದು ಒಂದೇ, ನಮ್ಮ ಕೈಲಿ ಚಿನ್ನ ತೊಗೊಳಕ್ಕಾಗಿಲ್ಲ ಅಂದರೂ ಕೂಡ, ಚಿನ್ನ ಇದ್ದರೂ ಇಲ್ಲದಿದ್ದರೂ ತೊಗೊಳಕ್ಕಾಗಿಲ್ಲ ಅಂದರೂ ಕೂಡ ಯಾವತ್ತೂ ಒಂದಿನ ಸಂಪಾದಿಸಿ ತೊಗೊಬೋದು. ಬಟ್ ಅದಕ್ಕೆಲ್ಲ ನೋವು ಪಡೋದು ಕೊರಗೋದೆಲ್ಲ ಬೇಡ. ನಾವು ಮನಿ ಸೇವಿಂಗ್ಸ್ ಮಾಡಿನೋ ಇಲ್ಲ ಕಷ್ಟಪಟ್ಟು ದುಡ್ದು ಇಲ್ಲ ಟೈಮ್ ಬಂದಾಗನೋ ನಾವು ಗೋಲ್ಡ್ ತೊಗೊಂಡು ಹಾಕೊಬೋದು ಅಂತ ನನಗೆ ಅವಾಗ ಅನಿಸುತ್ತು. ಸೊ ಹಂಗೆ ಆಗಿದೆ. ಅಪ್ಪ ಅಮ್ಮ ನನಗೆ ಹಸ್ಬೆಂಡು ಎಲ್ಲ ಗೋಲ್ಡ್ ಕೊಡಿಸ್ಕೊಟ್ಟಿದ್ದಾರೆ. ನಾನು ಅದನ್ನು ಜೋಪಾನವಾಗಿ ಎತ್ತಿಟ್ಕೊತಾ ಇದ್ದೀನಿ. ಮುಂದಕ್ಕೆ ಕಷ್ಟಕ್ಕಾಗುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ನಿಜವಾಗ್ಲೂ ಚಿನ್ನ ಗೋಲ್ಡ್ ಏನಾದರೂ ಮನೇಲಿ ಮಾಡಿಸ್ಕೊಂಡ್ಬಿಟ್ಟಿದ್ರೆ ಯಾವಾಗಾದ್ರೂ ಮುಂದಕ್ಕೆ ಕಷ್ಟಕ್ಕಾಗೇ ಆಗುತ್ತೆ. ಏನೇ ಮನಿ ವೇಸ್ಟ್ ಮಾಡಿದ್ರೆ ಫಸ್ಟು ಗೋಲ್ಡ್ಗೆ ಹಾಕೋದು ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ಸೊ ಇಷ್ಟು ನನ್ನ ಗೋಲ್ಡ್ ಕಲೆಕ್ಷನ್ ಆಗಿತ್ತು. ಈ ವಿಡಿಯೋ ಇಷ್ಟ ಆಯಿತಾ ಫ್ರೆಂಡ್ಸ್? ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ, ಸೊ ಇಲ್ಲಿವರೆಗೂ ವಿಡಿಯೋ ನೋಡಿದರೆ thank you so much. ಮತ್ತೆ ಮುಂದಿನ ವ್ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.